ಈಗ ಈ ಸಿನಿಮಾದಲ್ಲಿ ಲವ್ ಸ್ಟೋರಿ ಇದೆ, ಒಂದಷ್ಟು ಬ್ಯೂಟಿಫುಲ್ ಆಗಿರೋ ಸಂಭಾಷಣೆ ಕೂಡ ಇದೆ. ಇದನ್ನೆಲ್ಲ ನೀವು ಅಂದರೆ ಆ್ಯಕ್ಟ್ ಮಾಡುವಾಗ ಏನು ಕಲ್ತ್ರಿ ಅಂತ, ಆ ಸ್ಕ್ರಿಪ್ಟ್ ಎಲ್ಲ ನೋಡಿದಾಗ, ಅಭಿನಯಿಸಿದಾಗ?
ಕಲ್ತ್ರೆ ಅನ್ನೋಕ್ಕಿಂತ ಆ ಮ್ಯಾಡ್ನೆಸ್ ಆಫ್ ಪೇನ್ ಆ್ಯಕ್ಟ್ ಮಾಡೋದಿದೆಯಲ್ಲ, ಅದೇ ಒಂಥರ ಮಜಾ. ಅಂದರೆ ಆ ನೋವು ಅನುಭವಿಸೋದನ್ನು ಆ್ಯಕ್ಟಿಂಗ್ ಮಾಡಬೇಕಂದ್ರೆ ಅದೊಂಥರ ಒಂದು ಮಜಾ ಇದೆ. ಯಾಕಂದರೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಇನ್ನೂ ಜ್ಞಾಪಕ ಇದೆ, ಇಲ್ಲಿ ಈ ಮೂವಿಲಿ ಏನೋ ಒಂದು ಸೀಕ್ವೆನ್ಸ್ ಬರ್ತಾನೆ, ಹೇಳೋಕ್ಕಾಗಲ್ಲ ಅದನ್ನು. ಎಕ್ಸ್ಟ್ರೀಮ್ ಹೀರೋಗೆ ಏಟಾಗಿರುತ್ತೆ, ಸಖತ್ ಏಟಾಗಿರುತ್ತೆ. ಆ ನೋವು ಏನು ಅಂತ ನನಗೆ ಗೊತ್ತಿಲ್ಲ, ನಂಗೆ ರಿಯಾಲಿಟಿಯಲ್ಲಿ ಆ ಲೈಫಲ್ಲಿ ಆ ನೋವು ಏನೋ ಗೊತ್ತಿಲ್ಲ. ನಾನೇನು ಮಾಡಿದೆ ಅವಾಗ ಒಂದಷ್ಟು ರೆಫರೆನ್ಸ್ ಬೇರೆ ಬೇರೆ ಆ್ಯಕ್ಟರ್ಸು, ನಮ್ಮ ಸೀನಿಯರ್ಸ್ ಯಾರು ಮಾಡಿದಾರೋ ಒಂದಷ್ಟು ಸಿನಿಮಾಗಳನ್ನ ಅವ್ರು ನೋಡ್ತೀನಿ, ಯಾವ ಥರ ಪರ್ಫಾರ್ಮೆನ್ಸ್ ಮಾಡಿರ್ತಾರೆ, ಯಾವ ಥರ ಮಾಡೋದು ಅಂತ. ಬಟ್ ನಿನ್ನ ನೋವು ಗೊತ್ತಾಗ್ತಲ್ವ. ಸೊ ನಾನೇನು ಮಾಡೋದು ಅಂದರೆ ಕ್ಯಾರವನ್ ಹೊಡ್ ಹೋಗೋದು, ಎಲ್ಲ ಹುಡುಗರು ಈಚೆ ಕಳಿಸ್ಬಿಡ್ತೀನಿ. ಈಚೆ ಕಳಿಸ್ಬಿಟ್ಟು ನನಗೆ ನಾನೇ ಹೊಡ್ಕೊಳ್ಳೋದು, ಹೊಟ್ಟೆಗೆ ಹೊಡ್ಕೊಂಡು ಆ ಪೇಯ್ನ್ ನಿನಗಿರುತ್ತೆ. Because ನಿಮ್ಗೆ ಅನ್ಸೋದು ಇದು ಫನ್ನಿ ಅಂತ, ಬಟ್ ನಾನಲ್ಲಿ ನನ್ನ ನಮ್ ನಾನು ನಂಬಿ ಅದನ್ನ ಆ್ಯಕ್ಟ್ ಮಾಡಿಲ್ಲ ಅಂದರೆ ನೀವು ಹೆಂಗೆ ನಂಬ್ತೀರಾ ಸೀನ್ ಮಾಡೋಕೆ? ನಾನು ಏ ಡಬ್ಬ ಥರ ಮಾಡಿದ್ರೆ ಅನ್ಸ್ಬಿಡುತ್ತೆ. ನನಗೆ ನಂಬಿಕೆ ಇದೆ, ನನಗೇನೋ ಆಗಿದೆ ಅಲ್ಲಿ ಅಂತ ನಾನು ನಂಬಿ ಆ್ಯಕ್ಟ್ ಮಾಡಿದ್ರೆ ಅದು ಕಾಣಿಸುತ್ತೆ ಕ್ಯಾಮ್ರಾದಲ್ಲಿ. Camera captures what I do. So ಅವಾಗ ನಿಮಗೂ ಕೂಡ ಅನ್ಸೋದು. ಸೊ ಎಕ್ಸ್ಪೀರಿಯನ್ಸಸ್ ಅಂತ ಹೇಳಿದ್ರೆ ತುಂಬ ಈ ಥರ ಮುದ್ದು ಮುದ್ದಾಗಿರೋದು. ನಿನ್ನ ಮಜಾ ಎಕ್ಸ್ಪೀರಿಯನ್ಸಸ್ ಅಂತ ಹೇಳಿದ್ರೆ ಯಾವಾಗಲೂ ನಮ್ಮ ಡೈರೆಕ್ಟ್ರ್ ಒಂದು ಬೈತಾರೆ, ನೀನು ಹುಡುಗಿ ಹತ್ರ ಬರ್ಬೇಕಂದ್ರೆ ರೌಡಿ ಥರ ಬರ್ತೀಯ ನೀನು, ಸಿ ಕ್ಯೂಟಾಗಿ ಬರೋಲ್ಲ ಅಂತ. ಕ್ಯೂಟಾಗಿ ಏನು ಸರ್, ಕ್ಯೂಟಾಗಿ ಹಿಂಗೆ ಬರಲಿ ಅಂತ. ಹುಡುಗಿನ ಮುತ್ತು ಹಿಂಗೆ ಇಟ್ಕೋಬೇಕಾದ್ರೆ ಮೆತ್ತೆ ಹಿಂಗೆ ಹಿಡ್ಕೋಬೇಕು ಅಂತಾರೆ. ನಾನು ಹೆಂಗೆ ಹಿಡ್ಕೋತೀನಿ, ನೀನು ಹಿಂಗೆ ಹಿಡ್ಕೋತೀಯ, ರೌಡಿ ಥರ ಹಿಡ್ಕೋತೀಯ, ಇದು ಯಾವಾಗಲೂ ಹೇಳ್ತಾರೆ. ಆಮೇಲೆ ಕೈ ಇಷ್ಟೇ ಇಡು, ನನ್ನ ಬೆರಳುಗಳು ಉದ್ದ, ನೀನು ಇಟ್ಟರೆ ಇಡೀ ಮುಖ ಕವರ್ ಆಗುತ್ತೆ, ಸಿಕ್ಕಾಪಟ್ಟೆ ಉದ್ದ ಬೆರಳುಗಳು. ನೀನು ಇಷ್ಟಿಡು, ನೀನು ಹಿಂಗಿಟ್ರೆ ಮುಖನೇ ಕಾಣಿಸಲ್ಲ, ಒಳ್ಳೆ ರಾಕ್ಷಸ ಬೆರಳಿದ್ದಂಗೆ ಇರುತ್ತೆ ನಿನ್ನ ಬೆರಳುಗಳು. ಸೊ ಇದೊಂದು ಗ್ರೇಟ್ ಥಿಂಗ್. ಅವ್ರೇನು ಹೇಳ್ತಾರೆ ಅಂದರೆ, ಹುಡುಗಿನ ಮೆತ್ತಿಗೆ ಎಳ್ಕೊ, ನೀನು ಹೀರೋನ ಎಳಿತಾರೆ ಅಂದರೆ ಹಿಂಗೆ ಇಳಿತೀಯ, ಹೀರೋನ್ ಕೈ ಕೈಯೇ ಈಚೆ ಬರ್ತಾ ಎಳಿತೀಯ ಅಂತ ಹೇಳ್ತಾರೆ. ಸೊ ನಾನು ನಾನು ರಿಯಲ್ ಆಗಿ ನನ್ನ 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 ನಿಜ ಜೀವನದಲ್ಲಿ ನಮ್ಮ ತಾಯಿ ಇವತ್ತಿಗೂ ನಮ್ಮ ತಾಯಿ ನಾನು ಎಳ್ಕೊಂಬರೋದು, ನಮ್ಮಮ್ಮ ನನ್ನ ಮುಟ್ಟಲ್ಲ, ನನ್ನ ಬಿಡಲ್ಲ. ಹಿಂಗೆ ಎಳ್ಕೊಂಬ ಹಿಂಗೆ ಬಾರಮ್ಮ ಅಂತ ಹಿಂಗೆ ಹೇಳಿದ್ರೆ ನಮ್ಮಮ್ಮ ಮುಟ್ಬೇಡ ಅಂತ ಹೇಳ್ತಾರೆ. ನಮ್ಮ ಅದೇನು ರಾಕ್ಷಸ ಹಿಂಗೆ ಎಳಿದ್ರೆ ಕೈ ಎಳಿದಂಗೆ ಆಗುತ್ತಲ್ಲ ನೀನು ಅಂತ ಹೇಳ್ತಾರೆ. ಸೊ ಅವಳು ಹುಡುಗಿ ತುಂಬ ಮೃದುವಾಗಿರಬೇಕು ಅಂತ ಈ ಮೂವಿಲಿ ಕಲಿತೆ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.